ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ನಾನಿವಾಗ ಬಂದು ಸಂಜೆ ಬ್ಲಾಗ್ ಮಾಡ್ತಿದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ಮುಸ್ಸಂಜೆ ಬ್ಲಾಗ್. ಹಾಗೆಯೇ ಸಂಜೆ ಆಲ್ಮೋಸ್ಟು ಸಿಕ್ಕಾಪಟ್ಟೆ ಮಳೆ ವೆದರು ಮತ್ತು ಇಬ್ಬನಿ, ಆಲ್ಮೋಸ್ಟ್ ಮೈಸೂರು ವಾತಾವರಣ ಅಂತೂ ತುಂಬ ಅಂದರೆ ತುಂಬಾ ಅಧ್ವಾನ ಆಗ್ಬಿಟ್ಟಿದೆ. ಹೊರಗೆ ಮನೇಲಿ ಈಚೆಗೆ ಬರೋಕ್ಕಾಗ್ತಾಯಿಲ್ಲ, ಅಷ್ಟು ಒಂದು ಮೋಡ ಕವಿದ ವಾತಾವರಣ. ಈ ಚಳಿಗೆ ಒಂದು ಬಿಸಿ ಬಿಸಿ ಕಾಫಿ, ಬಿಸ್ಕೆಟು, ಆಲ್ಮೋಸ್ಟು ಏನು ಜೋಳ ಇದಂತೆಲ್ಲ ತಿಂತಾಯಿದ್ರೆ, ಐಸ್ ಕ್ರೀಮ್ ತಿಂತಾಯಿದ್ರೆ, ಆಲ್ಮೋಸ್ಟ್ ಐಸ್ ಕ್ರೀಮ್ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನನಗೊಂದು ಫೇವ್ರೇಟ್ ಐಸ್ ಕ್ರೀಮು. ಈಗ ಒಂದು ಐಸ್ ಕ್ರೀಮ್ ತಿಂದು ಫಸ್ಟ್ ಕಾಫಿ ಕುಡಿದು ಏನಾರು ತಿಂದು ಮತ್ತೆ ಐಸ್ ಕ್ರೀಮ್ ತಿನ್ನಬೇಕು, ನೈಟು ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನನ್ನ ಆಸೆಗಳು ಇವೆಲ್ಲ. ತುಂಬ ಮೋಡ ಕವಿದ ವಾತಾವರಣ ನಮ್ಮ ಮೈಸೂರಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಹಂಗೆ. ಆಲ್ಮೋಸ್ಟ್ ಇನ್ನೂ ಒಂದು ವಾರ ಇದೇ ರಿಪೀಟ್ ಆಗುತ್ತೆ ಅಂತ ಅಂತ ಇದ್ದಾರೆ. ಗೊತ್ತಿಲ್ಲ, ಭಾನುವಾರನೂ ಭಾನುವಾರ 25, 26ನೇ ತಾರೀಕುವರೆಗೂ ಇದೆ ಅಂತ ಹೇಳ್ತಾ ಇದ್ದಾರೆ, ಅದೊಂದು ಗೊತ್ತಿಲ್ಲ ಫ್ರೆಂಡ್ಸ್. ಹಾಗೆ ನೋಡ್ರಿ, ಫುಲ್ಲು ಮೋಡ ಕವಿದ ವಾತಾವರಣ, ಓಕೆನಾ? ನೋಡೋಕ್ಕಾಗ್ತಾಯಿಲ್ಲ, ಮನೆಯಿಂದ ಈಚೆಗೆ ಬರೋಕ್ಕಾಗ್ತಾಯಿಲ್ಲ, ಅಷ್ಟೊಂದಿದು. ನಾನಂತೂ ಮನೆ ಒಳಗೆ ಗುಚ್ಚಾಕೊಂಬಿಟ್ಟಿದ್ದೀನಿ. ಪಾಪ ಮಕ್ಕಳು ಸ್ಕೂಲ್ಗೆ, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಿದ್ದಾರೆ, ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ. ಆಲ್ಮೋಸ್ಟ್ ಅವಳಿಗೆ ಈ ಚಳಿಲೆಲ್ಲ ಹೇಗೆ ಮಕ್ಕಳು ಫೇಸ್ ಮಾಡ್ತಾರೋ ಗೊತ್ತಿಲ್ಲ. ನಾನಿವಾಗ ಬಂದು ಲೈಟಾಗಿ ಚೆನ್ನಾಗಿ ಒಂದು ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಂಡಿದ್ದೀನಿ. ನನಗೆ ಕಾಫಿ ಅಂದರೆ ಪಂಚಪ್ರಾಣ, ಆಯಿತಾ? ಆಲ್ಮೋಸ್ಟ್ ಅದೆಲ್ಲ ನಿಮಗೆಲ್ಲ ಗೊತ್ತಿರೋ ವಿಷಯನೇ, ನಾನು ಶೇರ್ ಮಾಡ್ಕೋತಾ ಇರ್ತೀನಿ. ಆದರೂ ವಾತಾವರಣ ತುಂಬಾ ಚೇಂಜಸ್ ಇದೆ. ಲೈಟಾಗಿ ಒಂದು ಆಲ್ಮೋಸ್ಟು ನಾನು ಲೆಮನ್ ಟೀ ಮಾಡ್ಕೋತೀನಿ. ಅದನ್ನು ತೋರಿಸಿದ್ದೀನಿ ನಾನು ಲೆಮನ್ ಟೀ ಮಾಡ್ಕೊಳ್ಳೋದು. ಸಿಕ್ಕಾಪಟ್ಟೆ ನಾನು ಲೆಮನ್ ಟೀಗೆ ಅಡಿಕ್ಟ್ ಆಗ್ತೀನಿ, ಓಕೆನಾ? ಓಕೆನಾ? ಇವಾಗ ಹಾಗೆ ಒಂದು ಲೈಟಾಗಿ ಒಂದು ಕಾಫಿ ಮಾಡ್ಕೊಂಬಿಡೋಣ. ಲೈಟಾಗಿ ಒಂದು ಕಾಫಿ ಮಾಡಿಕೊಂಡು ಹಾಗೆ ಇನ್ನೊಂದು ಬಿಸಿ ಬಿಸಿಯಾಗಿ ಜೋಳ, ಆಲ್ಮೋಸ್ಟ್ ಆ ಜೋಳ ತೊಗೊಂಡು ಬಂದೆ ಇವತ್ತು ನಾನು, ಹುರ್ಕೊಂಡೋಗಿ ಜೋಳ ತೊಗೊಂಡು ಬಂದೆ. ಹಾಗೆ ಸ್ವಲ್ಪ ಇವತ್ತು ಸೇಟು ಜ್ಯುವೆಲ್ಲರ್ಸ್ ಅಂಗಡಿಗೆ ಹೋಗಿದ್ದೆ. ಏನೋ ಸ್ವಲ್ಪ ಪರ್ಚೇಸಿಂಗ್ ಮಾಡಬೇಕು ಅಂತ ಹೋದೆ. ಅಲ್ಲಿ ಹೋಗಿ ಒಂದು ಹೋಗಿ ಇನ್ನೊಂದಾಯಿತು, ಸುಮ್ಮನೆ ಹಾಗೆ ಬಂದೆ. ಆಲ್ಮೋಸ್ಟು ಒಡವೆ ರೇಟು ತುಂಬಾ ಆಗಿಬಿಟ್ಟಿದೆ. ತುಂಬ ಇನ್ನೇನು 8,000 ಹತ್ತತ್ರ ಆಗಿದೆ ಒಡವೆ ರೇಟ್ಗಳಂತೂ. ಏನು ತೊಗೊಳೋದು ಏನು ಬಿಡೋದು ಅಂತ ಗೊತ್ತಿಲ್ಲ. ಏನೋ ತುಂಬ ಇಷ್ಟಪಡ್ತಿದ್ದೆ ನಾನು ಕರಿಮಣಿ ಇದೆಯಲ್ಲ, ಇದು ಡಿಸೈನ್ ಎರಡು ಎಳೆ ಮಾಡಿಸೋಣ ಅಂತ ಆಸೆಯಿಂದ ಹೋದೆ. ಅದೇನೋ ಹೋಗಿ ಅದು ಇನ್ನೊಂದೇನೋ ಆಯಿತು, ಸುಮ್ಮನೆ ಬಂದೆ. ಹೋಗಿದ್ದ ತಕ್ಕಾಗಿ ಜೋಳ ತೊಗೊಂಡು ಬಂದೆ, ಬರ್ತಾ ಜೋಳ ತೊಗೊಂಡು ಬಂದಿದ್ದೀನಿ. ಫಸ್ಟ್ ಇವಾಗ ಕಾಫಿ ಕುಡಿಯೋಣ. ಯಮ್ಮಿ ಯಮ್ಮಿಯಾಗಿ ಜೋಳ ಸಖತ್ತಾಗಿರುತ್ತೆ. ಓಕೆನಾ?
ಕೋಲ್ಡ್ ಆಗಿಬಿಡುತ್ತೆ. ಹಾಗೆ ಬಂದು ಎಮಿ ಎಮಿ ಎಮಿಯಾದ ಒಂದು ಜೋಳ ಇಲ್ಲಿ ನೋಡ್ರಿ, ನನ್ನ ಫೇವ್ರೇಟ್ ಜೋಳ ಇದು. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಜೋಳ ಅಂದರೆ ಬಾಯಲ್ಲೇ ನೀರು ಬರುತ್ತೆ. ಆದರೆ ಇದು ಸ್ವೀಟ್ ಕಾರ್ನರ್ ಜೋಳ, ಅದಕ್ಕೆ ಹಿಂಗೋ ಇರಲಿ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋಣ ಅಂತ. ಆಲ್ಮೋಸ್ಟು ಈ ಜೋಳಕ್ಕಿಂತನೂ ಇನ್ನೊಂದು ಬರುತ್ತೆ ನಮ್ಮ ಮುಸ್ಕಿನ ಜೋಳ, ಅದು ಸಖತ್ತಾಗಿರುತ್ತೆ, ಅದು ಒಳ್ಳೆ ಟೇಸ್ಟು. ಉಪ್ಪಿಗೆ ಹಾಕಿ ಬೇಯಿಸ್ಬಿಟ್ಟು ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಮಸ್ತು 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 ಚೆನ್ನಾಗಿದೆ. ಉಪ್ಪು ಖಾರ ಹಾಕಿಸ್ಕೊಂಡು ಬಂದಿದ್ದೆ. ಮತ್ತು ಹಾಗೆ ಬಂದು ವೆಯ್ಟ್ ಲಾಸ್ಗೆ ಒಂದು ಬಿಸ್ಕೆಟ್ ಪ್ಯಾಕು. ನಾನು ವೆಯ್ಟ್ ಲಾಸ್ ಇದು ಮಾಡೋಕ್ಕೆ ಇದೇ ಯೂಸ್ ಮಾಡೋದು ಜಾಸ್ತಿ ಬೆಳಗ್ಗೆ ಟೈಮು. ಗೋಧಿದು ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಯೂಸ್ ಮಾಡ್ತೀರಾ ನೀವು, ಓಕೆನಾ? ಎಮಿ ಎಮಿಯಾದ ಜೋಳ, ಒಂದು ಕಾಫಿ, ಬಿಸ್ಕೆಟು, ಎಸ್ ಸಖತ್ತಾಗಿರುತ್ತೆ. ಚಳಿ ವೆದರ್ಗಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಈಗ ಫಸ್ಟು ಒಂದು ಕಾಫಿ, ಓಕೆನಾ? ಮಳೆ ವೆದರ್ಗೆ ನಾನಂತೂ ಏನು ಮಾಡಿಬಿಟ್ಟಿದ್ದೀನಿ ಗೊತ್ತಾ, ಇವತ್ತು ಬೆಡ್ಶೀಟ್ಗಳೆಲ್ಲ ಒಗ್ದಾಕ್ಬಿಟ್ಟಿದ್ದೀನಿ ಆಯಿತಾ. ಆದರೆ ನೋಡಿದ್ರೆ ಮೋಡ ಈಗಾಗಿದೆ, ಏನು ಮಾಡೋದಂತ ಗೊತ್ತಿಲ್ಲ. ಆದರೆ ಬಿಸಿ ಬಿಸಿಯಾಗಿ ಕಾಫಿ ರೆಡಿ ಆಯಿತು ನೋಡಿರಿ. ಬ್ಲ್ಯಾಕ್ ಟೀ ಅಂದರೆ ಲೆಮನ್ ಟೀ, ಓಕೆನಾ? ನಾನಿದು ಕಾಫಿ ಮಾಡ್ಕೊಂಡಿದ್ದೀನಿ, ಟೀ ಎಲ್ಲ. ಕಾಫಿಗೆ ಲೆಮನ್ ಹಾಕ್ಕೊಂಡಿದ್ದೀನಿ, ತುಂಬ ಟೇಸ್ಟಾಗಿರುತ್ತೆ. ಆಲ್ಮೋಸ್ಟು ವೆಯ್ಟ್ ಲಾಸ್ ಇದರಿಂದ. ಮತ್ತು ಇದಕ್ಕೆ ನಾನು ಬಂದು ಟಂಟಡಾನ್ ಬಿಸ್ಕೆಟು, ಓಕೆ, ಇದೇ ಬಿಸ್ಕೆಟ್ ಯೂಸ್ ಮಾಡೋದು ವೆಯ್ಟ್ ಲಾಸ್ಗೆ. ತುಂಬ ಟೇಸ್ಟ್, ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಬೆಳಗ್ಗೆ ಎದ್ದು ಚಳಿ ವೆದರ್ಗೂ ಬಿಸಿ ಬಿಸಿಯ ಕಾಫಿ, ಒಂದು ಬಿಸ್ಕೆಟು, ಎಮ್ಮಿ ಎಮ್ಮಿ ಎಮ್ಮಿಯಾಗಿರುತ್ತೆ, ಸೂಪರ್ ಮಸ್ತು. ಯಾರೂ ಇಲ್ಲ, ಇರೋದೊಬ್ಳೆ. ಮನೆ ನಂದೇ ರಾಜಬಾರಿಕೆ. ನನ್ನ ಏನು ಮಾಡಿದ್ರು ಕೇಳೋರಿಲ್ಲ ಮನೇಲಿ. ಇನ್ನೇನಿದೆ ಎಲ್ಲ ಬಂದು 6 ಗಂಟೆ ಆಗುತ್ತೆ ಎಲ್ಲ ಮನೆಗೆ ಬರೋಕ್ಕೆ. ಹಾಗೆ ಚಳಿಗೊಂದು ಕಾಫಿ, ಓಕೆನಾ? ತುಂಬ ಟೇಸ್ಟ್, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಬ್ಲ್ಯಾಕ್ ಕಾಫಿ ವೆಯ್ಟ್ ಲಾಸ್ಗಂತೂ ನಾನು ಜಾಸ್ತಿ ತೊಗೊಳೋದಿದ್ದೇನೆ. ಆದರೂ ಇಷ್ಟೊಂದು ಮಳೆ, ಮಕ್ಕಳೆಲ್ಲ ಹೇಗೆ ಸ್ಕೂಲಲ್ಲಿ ಇರ್ತಾರೋ, ಮಕ್ಕಳದ್ದು ಒಂದೊಂಥರ ಟೆನ್ಷನ್ ಇರುತ್ತೆ. ಇನ್ನು ಸಂಜೆಗೆ ಏನಾರು ಅಡುಗೆ ಮಾಡಬೇಕು, ಏನು ಮಾಡೋದಂತ ಗೊತ್ತಾಗ್ತಾಯಿಲ್ಲ. ಏನಾದ್ರು ಮಾಡೋಣ ಫ್ರೆಂಡ್ಸ್. ಹಾಗೆ ಇವತ್ತಿನ ಬ್ಲಾಗ್ ಏನಂದರೆ ಸುಮ್ಮನೆ ಹಾಗೆ ನಿಮ್ಮ ಜೊತೆ ಒಂದು ತರಲೆ ಮಾತು ಅಷ್ಟೇ, ಇನ್ನೇನಿಲ್ಲ. ಹೇಗೆಲ್ಲ ನಾನು ಮನೇಲಿ ಕಾಲ ಕಳೀತೀನಿ ಅಂದರೆ, ಈಗ ವರ್ಷ ಮನೆಗೆ ಹೋಗ್ತಾಳೆ, ಸ್ಕೂಲ್ಗೆ ಹೋಗ್ಬಿಡ್ತಾಳೆ, ಇನ್ನು ನಾನು ಒಬ್ಬಳೇ ಆಗ್ತೀನಿ. ನಮ್ಮಲ್ಲಿ ದಿನಕ್ಕೆ 10 ಸಲ ಫೋನ್ ಮಾಡ್ತಾರೆ, ಅವ್ರ ಜೊತೆ ಮಾತಾಡ್ಕೊಂಡು ಕಾಲ ಕಳೀತೀನಿ. ಮತ್ತು ಇನ್ನೊಂದು YT start ಆಗಿದ್ದರಿಂದ ಎಲ್ಲರಿಗೂ ಸಪೋರ್ಟ್ ಮಾಡಿ ಎಲ್ಲ ಆಯಿತು.
ಸಿಕ್ಕಾಪಟ್ಟೆ ಟೀ ಕಾಫಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಇದನ್ನು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಡಾಕ್ಟ್ರ್ ಹತ್ರ ಹೋದರೆ ಉಗಿಸ್ಕೊಂಬರ್ತೀನಿ, ಹೆವಿ ಟೀ ಕುಡಿತೀರಾ, ಹೆವಿ ಕಾಫಿ ಕುಡಿತೀರಾ ಅಂದ್ಕೊಂಡು ಡಾಕ್ಟ್ರ್ ಹತ್ರ ಅವ್ರು ಎಷ್ಟೇ ಹೇಳಿದ್ರು ನಾನು ಮಾಡೋ ಕೆಲಸ ಬಿಡಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಬಿಸಿ ಬಿಸಿಯಾದ ಕಾಫಿ, ಚಳಿಗೆ ಸಖತ್ತಾಗಿರುತ್ತಲ್ಲ ಕಾಫಿ. ಯಾರಿಗಿಷ್ಟ ಕಾಫಿ ಚಳಿಗಾಲದಲ್ಲಿ? ನಂಗಂತೂ ಕಾಫಿ ಚಳಿಗಾಲದಲ್ಲಿ ಸಖತ್ ಅಂದರೆ ಸಖತ್ ಇಷ್ಟ. ತುಂಬ ಎಂಜಾಯ್ ಮಾಡ್ತೀನಿ ಕಾಫಿ ಲೆಕ್ಕಾಚಾರದಲ್ಲಿ ಮಾತ್ರ ನಾನು. ಚಳಿ ವೆದರಲ್ಲಿ ಆಲ್ಮೋಸ್ಟ್ ನಾನು ಹೇಳಿದ್ನಲ್ಲ, ನನಗೆ ಈ ಚಳಿ ವೆದರ್ ಬಂದರೆ ಸಿಕ್ಕಾಪಟ್ಟೆ ಕೈಕಾಲೆಲ್ಲ ಕೋಲ್ಡ್ ಆಗಿಬಿಡುತ್ತೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆನೇ ಆಗುತ್ತೆ ಚಳಿ ವೆದರ್. ಚಳಿ ವೆದರಲ್ಲಿ ನನಗೆ ಆಲ್ಮೋಸ್ಟ್ ನಾನು ಯಾವಾಗಲೂ ನಮ್ಮ ಬಾಡಿಯೆಲ್ಲ ಹೀಟಾಗಿದ್ರೇ ಅದು ಚೆಂದ. ಹೆವಿ ಕೋಲ್ಡ್ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಆಲ್ಮೋಸ್ಟ್ ನಾನು ಈ ಚಳಿ ವೆದರಲ್ಲಿ ನಾನು ತಣ್ಣೀರೇ ಸ್ನಾನ ಮಾಡೋದು, ಬಿಸಿನೀರು ಸ್ನಾನ ಮಾಡ್ಲಿಕ್ಕೆ ಹೋಗಲ್ಲ. ಯಾಕಂದರೆ ನನಗೆ ತಣ್ಣೀರು ಸ್ನಾನ ಮಾಡ್ತೀನಿ ಹೆವಿ ಇದಾಗುತ್ತೆ ಅಂತಂದ್ಬಿಟ್ಟು ಆಲ್ಮೋಸ್ಟು ಅಂದರೆ ತಣ್ಣೀರು ಸ್ನಾನ ಏನಕ್ಕೆ ಮಾಡ್ತೀನಿ ಅಂದರೆ ನನಗೆ ಚಿಕ್ಕ ವಯಸ್ಸಿಂದನೂ ತಣ್ಣೀರು ಸ್ನಾನ ಅಭ್ಯಾಸ ಆಗಿಬಿಟ್ಟಿದೆ. ಈಗ ಕೋಲ್ಡ್ ಆಗಲಿ ಶೀತ ಆಗಲಿ ನನಗೇನೇ ಒಂದು ಜ್ವರ ಬಂದ್ರೂ ನಾನು ತಣ್ಣೀರು ಸ್ನಾನ ಮಾಡೋದು, ಬಿಸಿನೀರು ಸ್ನಾನ ಅಂತೂ ನಾನು ಮಾಡಲ್ಲ. ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ಹೆಲ್ತ್ಗೂ ಒಳ್ಳೆಯದು. ಆಮೇಲೆ ನಮಗೆ ಕೂದಲೆಲ್ಲ ಉದುರುತ್ತೆ. ಅದು ಆಲ್ಮೋಸ್ಟು ನಾನು ಉಗುರು ಬೆಚ್ಚ ನೀರು ಏನಕ್ಕೆ ಅಂತ ಅಂದರೆ ಸಿಕ್ಕಾಪಟ್ಟೆ ಮೈಕೈ ನೋವು ಬಂದು ಏನಾದ್ರು ಒಂದು ಜ್ವರ ಬಂದಿದ್ದಲ್ಲ ಆದರೆ ಮಾತ್ರ ನಾನು ಬಿಸಿನೀರು ಸ್ನಾನ ಮಾಡೋದು. ಇಲ್ಲ ಅಂದರೆ ನಾನು ತಣ್ಣೀರೇ. ಬೆಳಿಗ್ಗೆ ಎದ್ದ ತಕ್ಷಣ ನಾನು ತಣ್ಣೀರು ಸ್ನಾನನೇ ಮಾಡೋದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ತಣ್ಣೀರು ಸ್ನಾನ. ಆಮೇಲೆ ನಮ್ಮ ಕೂದಲೆಲ್ಲ ಉದುರೋದಾಗಲಿ, ಒಂದು ನಮ್ಮ ಸ್ಕಿನ್ಗಾಗಲಿ ತುಂಬಾ ಒಳ್ಳೆಯದು. ಆಲ್ಮೋಸ್ಟ್ ಬಿಸಿನೀರಿಗಿಂತನೂ ತಣ್ಣೀರು ತುಂಬ ತುಂಬಾ ಹೆಲ್ಪ್ಫುಲ್ ತಣ್ಣೀರು. ನಾನು ಅದನ್ನೇ ಇದು ಮಾಡೋದು. ಆಮೇಲೆ ನಮ್ಮಲ್ಲೆಲ್ಲ ಬಿಸಿನೀರು ಕುಡಿ ಅದು ಇದು ಅಂತ ಹೇಳ್ತಾರೆ. ಆಲ್ಮೋಸ್ಟ್ ನಾನು ಬಿಸಿನೀರೆಲ್ಲ ಕುಡಿಯೋಕೆ ಹೋಗಲ್ಲ. ಹೀಗೆ ಬೆಲ್ಲದ ಕಾಫಿ ಮಾಡ್ಕೊತೀನಿ, ಲೆಮನ್ ಹಾಕ್ಕೊಂಡು ಕಾಫಿ ಕುಡ್ಕೊತೀನಿ. ಮೋಸ್ಟ್ಲಿ ನಾನು ಇಂಥದ್ದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಎಲ್ಲರಿಗೂ ಒಂದೊಂದು ಹ್ಯಾಬಿಟ್ ಅಂತಿರುತ್ತೆ. ಆಲ್ಮೋಸ್ಟ್ ನಾನು ಟೀ ಕಾಫಿ ಅಂದರೆ ಟೀ ಕುಡಿಯಲ್ಲ, ಜಾಸ್ತಿ ಕಾಫಿಗೆ ಅಡಿಕ್ಟ್ ಆಗ್ತೀನಿ. ನಾನು ಕಾಫಿ ಅಂದರೆ ತುಂಬಾ ಇಷ್ಟ. ಚಳಿ ವೆದರ್ಗಂತೂ ಇಷ್ಟ. ನೋಡಿರಿ, ಈಗ ಬೆಳಿಗ್ಗೆಯಿಂದ 4 ಸಲ ಕಾಫಿ ಕುಡಿದೆ. ಆದರೂ ವೆದರ್ ಚಳಿ ಆ ಥರ ಇದೆ, ಹೊಸ್ಕೊಂಡು ಮಲ್ಕೊಂಬಿಟ್ರಂತೂ 2 ದಿನ ಆದರೂ ಎದ್ದೇಳೋದೇ ಇಲ್ಲ ಅಂತ ನಿದ್ದೆ ಬರುತ್ತೆ. ನಿದ್ದೆ ಬರದೇ ಇದ್ದವ್ರಿಗೂ ನಿದ್ದೆ ಬಂದ್ಬಿಡುತ್ತೆ ಚಳಿ ವೆದರ್ಗಂತೂ. ಓಕೆನಾ, ನಾನು ಕಾಫಿ ಕುಡಿತೀನಿ. ಸುಮ್ಮನೆ ಹಾಗೆ ಸುಮ್ಮನೆ ಒಂದು ಬ್ಲಾಗ್ ಮಾಡಿದೆ ಅಷ್ಟೇ, ಇನ್ನೇನಿಲ್ಲ. ತರಲೆ ಮಾತುಗಳು ಏನಾರು ಒಂದು ಆಡೋಣ ಅಂತ ಅಷ್ಟೇ. ಖುಷಿ ಆಯ್ತು. ಹಾಗೆ ಒಂದು ಮಸ್ತ್ ಜೋಳನೂ ತೊಗೊಂಬಂದಿದ್ದಲ್ಲ, ಜೋಳನೂ ತಿನ್ಕೊತೀನಿ. ನನಗಂತೂ ಜೋಳ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ನಾನು ಈ ಜೋಳದ್ರಲ್ಲಿ ನನಗೆ ಎಷ್ಟು ಇಷ್ಟಪಟ್ಟು ಜೋಳ ತಿಂತೀನಿ ಅಂದರೆ, ಬಿಸಿ ಬಿಸಿಯಾಗಿ ಜೋಳ ತಿಂತಾಯಿದ್ರೆ ಉಪ್ಪು ಖಾರ ಹಾಕ್ಕೊಂಡು ಸ್ವರ್ಗಕ್ಕೆ ಮೂರೇ ಗೇಣು, ಅಷ್ಟು ಇಷ್ಟಪಡ್ತೀನಿ ಜೋಳನ ನಾನು. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ, ತರಲೆ ಮಾತುಗಳನ್ನ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಗಾಡಬೇಡಿ ಐತೆ ಯಾರೂ, ಯಾವುದು ಕೋತಿ ಅಂತ. ಹಾಗೆ ಎಂಜಾಯ್ ಲೈಫ್ ಅಲ್ಲ, ಇರೋದು 3 ದಿನ 4 ದಿನ ಜೀವನ, 2 ದಿನ 3 ದಿನ, ಅದನ್ನ ಲೈಫು ಖುಷಿಯಾಗಿ ಕಾಲ ಕಳಿಬೇಕು. ಮನಸ್ಸಲ್ಲಿ ಏನೇ ನೋವಿರಲಿ, ಏನೇ ಒಂದಿರಲಿ, ಬೇಜಾರಿರಲಿ, ಎಂಥದ್ದೇ ಇರಲಿ, ಇಲ್ಲಿ ಇಲ್ಲಿ ಒಳಗೆ ಇಟ್ಕೊತೀವಿ, ಹೊರ್ಗಡೆ ನಗ್ನಗ್ತಾ ಇರಬೇಕು, ಖುಷಿಯಾಗಿರಬೇಕು. ಮನುಷ್ಯನಿಗೆ ಕಷ್ಟ ಬರದಂತೆ ಮರಕ ಬರುತ್ತೆ, ಮರಕ ಬರುತ್ತೆ. ಲೈಫಲ್ಲಿ ಯಾವಾಗಲೂ ಜಾಲಿಯಾಗಿರಬೇಕು ಅಷ್ಟೇ. ನನಗೆ ಗೊತ್ತಿರೋ ಜಾಲಿ ಅಷ್ಟೇ. ನಾನು ನನ್ನ ಲೈಫ್ನ ತುಂಬಾ ಚೆನ್ನಾಗಿ ಜಾಲಿ ಇದು ಮಾಡ್ತೀನಿ. ಯಾಕಂದರೆ ನನಗೂ ಬೇಕಾದಷ್ಟು ನೋವಿದೆ, ಎಷ್ಟು ನೋವಿದೆ ಅಂದರೆ ಅದು ಹೇಳೋಕ್ಕೂ ಸಾಧ್ಯ, ಅಷ್ಟು ನೋವಿದೆ. ಆದರೆ ನಾನು ಅದನ್ನೆಲ್ಲ ತಗೊಳ್ಳಲ್ಲ. ನನ್ನ ಮನಸ್ಸು ಬೇಕಂದರೆ 1 ಅವರ್ 2 ಅವರು ಅದಕ್ಕೆ ಅಂತಲೇ ಟೈಮ್ ಕೊಟ್ಬಿಡ್ತೀನಿ. ನಾನು ಎಷ್ಟು ನೋವಿದೆ ಅದೆಲ್ಲ ನಾನು ಅತ್ತು ಕರೆದು ನಾವು ಏನೋ ಮಾಡ್ಕೊಂಡು ಮನಸ್ಸಿಗೆ ಫ್ರೀಯಾಗಿ ಆಗ್ಬಿಟ್ಟು ಮತ್ತೆ ಯಥಾ ಪ್ರಕಾರ ನಾರ್ಮಲ್ ಆಗ್ತೀನಿ ಅಷ್ಟೇ. ಎಷ್ಟು ಏನೇ ಬರಲಿ, ಎಂಥದ್ದೇ ಬರಲಿ, ನಗ್ನಗ್ತಾ ಜೀವನ ಕಳೆಯೋದೇ ಒಂದು ಜೀವನ. ಮತ್ತು ಸಣ್ಣ ಸಣ್ಣ ವಿಷಯನೂ ಎಂಜಾಯ್ ಮಾಡಬೇಕು ಅಷ್ಟೇ. ನನಗೆ ಗೊತ್ತಿರೋದಂಗೆ ನಿಂಗೆ ಸಣ್ಣ ಸಣ್ಣ ವಿಷಯ ಕಾಫಿ ಕುಡಿಯೋದಾಗಲಿ, ಒಂದು ಜೋಳ ತಿನ್ನೋದ್ರಲ್ಲಿ ಆಗಲಿ, ನನಗೆ ಇಷ್ಟಪಟ್ಟು ತಿನ್ನೋದಾಗಲಿ, ಅದ್ರಲ್ಲಿ ನಾನು ಜೋಳ ಎಂಜಾಯ್ ಮಾಡೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗೆ ನಾನು ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದರೆ ಬ್ಯಾಡ್ ಕಮೆಂಟ್ ಹಾಕ್ಬೇಡಿ, ಓಕೆನಾ?